ಕ್ಷಣ ಕ್ಷಣಕ್ಕೂ ಹೆಚ್ಚಾಗ್ತಾ ಇದೆ ಫಲ್ಗುಣಿ ನೀರಿನ ಮಟ್ಟ. ಅಪಾಯದ ಮುನ್ಸೂಚನೆ ಹಿನ್ನೆಲೆ ಅಲರ್ಟ್ ಘೋಷಣೆ ಮಾಡಲಾಗಿದೆ. ತುರ್ತಾಗಿ ಮರವೂರು ಡ್ಯಾಂನ ಗೇಟ್ ಓಪನ್ ಮಾಡಲಾಗಿದೆ. ನೀರಿನ ಪ್ರಮಾಣ ಅಧಿಕವಾಗ್ತಾ ಇರೋದ್ರಿಂದ ಮರವೂರು ಡ್ಯಾಂನ ಗೇಟ್ ಓಪನ್ ಮಾಡಿ ನೀರನ್ನ ಬಿಡುಗಡೆ ಮಾಡಲಾಗ್ತಾ ಇದೆ. ಮಳವೂರು ಡ್ಯಾಮ್ ಸುತ್ತಮುತ್ತ ಮುಳುಗಡೆಯ ಭೀತಿ ಉಂಟಾಗಿದೆ. ಕೃಷಿ ತೋಟ, ಮನೆಗಳಿಗೆ ಈಗಾಗಲೇ ನೀರು ನುಗ್ಗುವಂತ ಆತಂಕ ಎದುರಾಗಿದೆ. ಹೀಗಾಗಿ ಮಳವೂರು ಡ್ಯಾಮ್ ಸುತ್ತಮುತ್ತ ಕೂಡ ಮುಳುಗಡೆ ಭೀತಿ ಇರೋದ್ರಿಂದ ಡ್ಯಾಮ್ ಗೇಟ್ನ ಓಪನ್ ಮಾಡಿ ನೀರನ್ನ ಹೊರಗೆ ಬಿಡಲಾಗ್ತಾ ಇದೆ. ಇನ್ನು Adyapadi, ಮುಖೇರ ಕುದ್ರು ಪ್ರದೇಶ ಮುಳುಗುವ ಭೀತಿ ಇದೆ. ಹೀಗಾಗಿ ಡ್ಯಾಮ್ ಗೇಟ್ ಓಪನ್ ಮಾಡಿದ್ದಾರೆ ಅಧಿಕಾರಿಗಳು. ಈಗಾಗಲೇ ಕೆಲ ಪ್ರದೇಶಗಳು ಮುಳುಗಡೆ ಆಗಿರೋದನ್ನು ನೀವು ಗಮನಿಸಬಹುದು. ಫಲ್ಗುಣಿ ನೀರಿನ ಮಟ್ಟ ಹೆಚ್ಚಾಗ್ತಾನೆ ಇದೆ ಕ್ಷಣ ಕ್ಷಣಕ್ಕೂ. ಯಾಕೆಂದ್ರೆ 4-5 ದಿನಗಳಿಂದ ನಿರಂತರ ಮಳೆ ಆಗ್ತಾ ಇದೆ, ಎಡೆ ಬಿಡದೆ ಮಳೆ ಸುರಿತಾನೆ ಇದೆ. ಹೀಗಾಗಿ ನೀರಿನ ಮಟ್ಟ ಮತ್ತಷ್ಟು ಹೆಚ್ಚಾಗ್ತಾನೆ ಇದೆ. ಅಪಾಯದ ಮುನ್ಸೂಚನೆಯ ಬಗ್ಗೆ ಈಗಾಗಲೇ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಯಾರೂ ಕೂಡ ನದಿ ತೀರದ ಕಡೆಗೆ ಬರಬೇಡಿ, ಜೊತೆಗೆ ಮೀನುಗಾರಿಕೆ ಮಾಡೋದಕ್ಕೆ ಅಂತ ಕೂಡ ಸಮುದ್ರಕ್ಕೆ ಹೋಗಬೇಡಿ. ನಿರಂತರವಾಗಿ ಮಳೆ ಆಗುತ್ತೆ, ಹಾಗಾಗಿ ಫಾಲ್ಸ್ಗಳತ್ತ ಹೋಗಬೇಡಿ ಅನ್ನುವಂಥ ಒಂದಷ್ಟು ಸೂಚನೆಗಳನ್ನು ಈಗಾಗಲೇ ಕೊಡಲಾಗಿದೆ. ಅಪಾಯದ ಮುನ್ಸೂಚನೆ ಇದೆ ನೋಡಿ. ಈಗಾಗಲೇ ಡ್ಯಾಮ್ ಗೇಟನ್ನು ಓಪನ್ ಮಾಡಿ ನೀರನ್ನು ಹೊರಗೆ ಬಿಡಲಾಗ್ತಾ ಇದೆ. ಕಾರಣ ನೀರಿನ ಮಟ್ಟ ಮತ್ತಷ್ಟು ಹೆಚ್ಚಾಗ್ತಾನೆ ಇದೆ. ಅಲ್ಲಿ ಸುತ್ತಮುತ್ತ ಇರುವಂತಹ ಕೆಲ ಪ್ರದೇಶಗಳು, ಗ್ರಾಮಗಳು, ಗದ್ದೆ ತೋಟಗಳು ಮುಳುಗಡೆ ಆಗುವಂತ ಭೀತಿ ಜನರಿಗಿದೆ. ಅಂತಹ ಮನೆಯವರೇನಿರ್ತಾರೆ ಸುರಕ್ಷಿತ ಸ್ಥಳಗಳಿಗೆ ಆದಷ್ಟು ಬೇಗ ಸ್ಥಳಾಂತರಗೊಳ್ಳೋದು ಒಳ್ಳೆಯದು. ಯಾಕೆಂದ್ರೆ ಮಳೆ ಇನ್ನೂ ಕೂಡ ನಿರಂತರವಾಗಿ ಆಗುತ್ತೆ. 2-3 ಗಂಟೆಗಳ ಕಾಲ ನಿರಂತರ ಮಳೆ, ಭಾರಿ ಮಳೆ ಸುರಿಯುತ್ತೆ ಅನ್ನುವಂಥ ಮುನ್ಸೂಚನೆ ಕೂಡ ಹವಾಮಾನ ಇಲಾಖೆಯಿಂದ ಸಿಕ್ಕಿದೆ. ಹಾಗಾಗಿ ಮಂಗಳೂರಿನಲ್ಲಿ ತಗ್ಗು ಪ್ರದೇಶದಲ್ಲಿರುವಂಥವ್ರು, ಕರಾವಳಿ ತೀರದಲ್ಲಿ ಮನೆಗಳನ್ನ ಕಟ್ಕೊಂಡಿರುವಂಥವ್ರು ಅವರೆಲ್ಲರೂ ಕೂಡ ಬಹಳ ಎಚ್ಚರಿಕೆಯಿಂದ ಇರಬೇಕು. ಇನ್ನು ನದಿ ಹತ್ತಿರದಲ್ಲೇ ಇರುವಂಥವ್ರು ಏನಿರ್ತೀರಾ ಅವರು ಕೂಡ ನಿಮ್ಮ ರಿಲೇಟಿವ್ಸ್ ಊರಿಗೋ ಅಥವಾ ಸುರಕ್ಷಿತ ಸ್ಥಳಗಳಿಗೋ ಅಥವಾ ಕಾಳಜಿ ಕೇಂದ್ರಗಳಿಗೋ, ಈಗಾಗಲೇ ವಿರಾಜಪೇಟೆಯಲ್ಲಿ ಸೇರಿದಂತೆ ಬೇರೆ ಬೇರೆ ಕಡೆ ಹತ್ತತ್ರದಲ್ಲಿ ಕಾಳಜಿ ಕೇಂದ್ರಗಳನ್ನ ತೆರೆದಿರ್ತಾರೆ, ಶಿಫ್ಟ್ ಆಗೋದು ಒಳ್ಳೆಯದು. ಈ ಸಂದರ್ಭದಲ್ಲಿ ಜೀವ ಬದುಕೊಂಡ್ರೆ ಸಾಕಾಗಿದೆ. ಹಾಗಾಗಿ ಎಲ್ಲ ಕಡೆ ಕೂಡ ಜಲಾವೃತ ಆಗ್ತಾ ಇರೋದ್ರಿಂದ ಸೇಫ್ ಆಗಿರ್ಬೇಕಿದೆ.